ವಾ ವಾ ವಾ, ದೇವಿ ನೋಡ್ರಿ ವಾ, ಎಷ್ಟು ಚಂದ ರೆಡಿ ಮಾಡ್ಯಾರ. ಮುತ್ತಿನ ಅಲಂಕಾರ ಎಷ್ಟು ಮಸ್ತ್ ಆಗೈತೆ ಇವ. ಯಾಡ ಕಣ್ಣು ಸಾಲ್ವಲ್ಲು ನೋಡ ದೇವಿ ನೋಡಾಕ. ಅಮ್ಮ ದುರ್ಗಾದೇವಿ, ಎಲ್ಲರಿಗೂ ಒಳ್ಳೇದ್ ಮಾಡಮ್ಮ, ಎಲ್ಲಾರ್ನು ಕಾಪಾಡಮ್ಮ ದುರ್ಗಾದೇವಿ. ಹೌದಾ ಪರಕ, ಎಷ್ಟು ಚಂದ ಮಾಡ್ಯಾರಲ್ಲ ದುರ್ಗಾದೇವಿನ. ವಾ ದೇವಿ ನೋಡಿ ಪಾವನಾದಿ ನೋಡುವ ನಿನ್ನ ಅಲಂಕಾರ ನೋಡಿ, ಮುತ್ತಿನ ಅಲಂಕಾರ ನೋಡ್ರಿ ಇವ, ಎಷ್ಟು ಮಸ್ತ್ ಆಗೈತಿ.
ಹ್ಞೂ ರೇವಾ, ಈ ನವರಾತ್ರಿ ಒಳಗ ಒಂಬತ್ತು ದಿನ ದೇವಿನ ಒಂಬತ್ತು ಅವತಾರದಾಗ ನೋಡುದ ಒಂದು ದೊಡ್ಡ ಖುಷಿ ನೋಡುವ. ದಿನಾ ಒಂದೊಂದ್ ಥರ ಅಲಂಕಾರ ಮಾಡಿ ಎಷ್ಟು ಚಂದ ಮಾಡಿರ್ತಾರ ದೇವಿನ.
ಹೂನ ಜಯಕ್ಕ, ಒಂಬತ್ತು ದಿನ ಒಂಬತ್ತು ತರದ ಬಣ್ಣದ ಸೀರೆ ಉಟ್ಕೊಂಡು ಹೆಣ್ಮಕ್ಳಂತ್ರು ಮಸ್ತ್ ಮಾಡ್ತಾರವ ಈ ಹಬ್ಬ, ನವರಾತ್ರಿ ಹಬ್ಬನ. ಶರಣು ಶರಣು ಜಯ ದುರ್ಗೆ, ಸರ್ವಶಕ್ತಿ ಜಗನ್ಮಾತೆ, ಶರಣು ಶರಣು ಶಿವೆ ಗೌರಿ, ರಕ್ಷಿಸಮ್ಮ ಸುಖದಾತೆ. ಶರಣು ಶರಣು ಜಯ ದುರ್ಗೆ, ಸರ್ವಶಕ್ತಿ ಜಗನ್ಮಾತೆ, ಶರಣು ಶರಣು ಶಿವೆ ಗೌರಿ, ರಕ್ಷಿಸಮ್ಮ ಸುಖದಾತೆ. ಮಂಗಳವಾರ ಸುಮಂಗಲಿಯರು ನಿನ್ನಯ ನಾಮವ ಭಜಿಸುವರು, ಮಂಗಳವಾರ ಸುಮಂಗಲಿಯರು ನಿನ್ನಯ ನಾಮವ ಭಜಿಸುವರು. ಒಂಬತ್ತು ವಾರ ವ್ರತವಿರಲು ದೊರಕುವುದು ಇಷ್ಟಾರ್ಥಗಳು. ಶರಣು ಶರಣು ಜಯ ದುರ್ಗೆ, ಸರ್ವಶಕ್ತಿ ಜಗನ್ಮಾತೆ, ಶರಣು ಶರಣು ಶಿವೆ ಗೌರಿ, ರಕ್ಷಿಸಮ್ಮ ಸುಖದಾತೆ. ಶರಣು ಶರಣು ಜಯ ದುರ್ಗೆ, ಸರ್ವಶಕ್ತಿ ಜಗನ್ಮಾತೆ, ಶರಣು ಶರಣು ಶಿವೆ ಗೌರಿ, ರಕ್ಷಿಸಮ್ಮ ಸುಖದಾತೆ. ರಕ್ಷಿಸುವವಳು ನೀನೇ, ಶಿಕ್ಷಿಸುವವಳು ನೀನೇ, ಅನು ಅನುವೆಲ್ಲ ತುಂಬಿಹೆ ನೀನು. ರಕ್ಷಿಸುವವಳು ನೀನೇ, ಶಿಕ್ಷಿಸುವವಳು ನೀನೇ, ಅನು ಅನುವೆಲ್ಲ ತುಂಬಿಹೆ ನೀನು. ಕೋರಿಕೆ ಕರುಣಿಸು ಕಾಮಧೇನು. ಶರಣು ಶರಣು ಜಯ ದುರ್ಗೆ, ಸರ್ವಶಕ್ತಿ ಜಗನ್ಮಾತೆ, ಶರಣು ಶರಣು ಶಿವೆ ಗೌರಿ, ರಕ್ಷಿಸಮ್ಮ ಸುಖದಾತೆ. ಶರಣು ಶರಣು ಜಯ ದುರ್ಗೆ, ಸರ್ವಶಕ್ತಿ ಜಗನ್ಮಾತೆ, ಶರಣು ಶರಣು ಶಿವೆ ಗೌರಿ, ರಕ್ಷಿಸಮ್ಮ ಸುಖದಾತೆ. ಜಯ ಶಿವೆ ಶಂಕರಿ ಜಯ ಭಯಂಕರಿ ಜಯ ಜಯ ಶಕ್ತಿ ಜಯ ಪ್ರಳಯಂಕರಿ. ಜಯ ಶಿವೆ ಶಂಕರಿ ಜಯ ಭಯಂಕರಿ ಜಯ ಜಯ ಶಕ್ತಿ ಜಯ ಪ್ರಳಯಂಕರಿ. ಜಯ ಶಿವೆ ಶಾಂಭವಿ ಜಯ ನಟ ಭೈರವಿ ಜಯ ಕಾದಂಬರಿ ಜಯ ಶ್ವೇತಾಂಬರಿ. ಶರಣು ಶರಣು ಜಯ ದುರ್ಗೆ, ಸರ್ವಶಕ್ತಿ ಜಗನ್ಮಾತೆ, ಶರಣು ಶರಣು ಶಿವೆ ಗೌರಿ, ರಕ್ಷಿಸಮ್ಮ ಸುಖದಾತೆ. ಶರಣು ಶರಣು ಜಯ ದುರ್ಗೆ, ಸರ್ವಶಕ್ತಿ ಜಗನ್ಮಾತೆ, ಶರಣು ಶರಣು ಶಿವೆ ಗೌರಿ, ರಕ್ಷಿಸಮ್ಮ ಸುಖದಾತೆ. ಜಯ ಮಾತಾಂಗಿನಿ ಆನಂದದಾಯಿನಿ ಜಯ ಜಗದಂಬೆ ಪುಣ್ಯ ಸ್ವರೂಪಿಣಿ. ಜಯ ಮಾತಾಂಗಿನಿ ಆನಂದದಾಯಿನಿ ಜಯ ಜಗದಂಬೆ ಪುಣ್ಯ ಸ್ವರೂಪಿಣಿ. ಓಂ ಜಗಜನನಿ ಮಾತಾ ಭವಾನಿ ಓಂಕಾರೇಶ್ವರಿ ಚಿತ್ತ ನಿವಾಸಿನಿ. ಶರಣು ಶರಣು ಜಯ ದುರ್ಗೆ, ಸರ್ವಶಕ್ತಿ ಜಗನ್ಮಾತೆ, ಶರಣು ಶರಣು ಶಿವೆ ಗೌರಿ, ರಕ್ಷಿಸಮ್ಮ ಸುಖದಾತೆ. ಶರಣು ಶರಣು ಜಯ ದುರ್ಗೆ, ಸರ್ವಶಕ್ತಿ ಜಗನ್ಮಾತೆ, ಶರಣು ಶರಣು ಶಿವೆ ಗೌರಿ, ರಕ್ಷಿಸಮ್ಮ ಸುಖದಾತೆ.
ಅಮ್ಮ ದುರ್ಗಾದೇವಿ, ಎಲ್ಲರಿಗೂ ಒಳ್ಳೇದು ಮಾಡಮ್ಮ. ಈ ವರ್ಷ ಎಲ್ಲ ಮಳೆ ಬೆಳೆ ಚಲೋ ತೆಗೆ ಆಗುವಂಗೆ ಮಾಡು, ಎಲ್ಲರಿಗೂ ಒಳ್ಳೇದು ಮಾಡು. ದುಷ್ಟರ್ನ ಶಿಕ್ಷಿಸು, ಶಿಷ್ಟರ್ನ ರಕ್ಷಿಸು, ಒಳ್ಳೇದು ಮಾಡಮ್ಮ.
ಐಗಿರಿ ನಂದಿನಿ ನಂದಿತ ಮೇದಿನಿ ವಿಶ್ವ ವಿನೋದಿನಿ ನಂದನುತೆ ಗಿರಿವನ ವಿಂಧ್ಯ ಶಿರೋದಿನಿ ವಾಸಿನಿ ವಿಷ್ಣು ವಿಲಾಸಿನಿ ಜಿಷ್ಣುನುತೆ ಭಗವತಿ ಹೇಷಿತಿ ಕಂಠ ಕುಟುಂಬಿನಿ ಭೂರಿ ಕುಟುಂಬಿನಿ ಭೂರಿ ಕೃತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ ಸುರವರವರ್ಷಿಣಿ ಧುರ್ಧರಧರ್ಷಿಣಿ ಮರ್ಮಕಮರ್ಷಿಣಿ ಹರ್ಷರತೆ ತ್ರಿಭುವನ ಪೋಷಿಣಿ ಶಂಕರತೋಷಿಣಿ ಕಿಲ್ಬಿಷಮೋಷಿಣಿ ಘೋಷರತೆ. ಅಮ್ಮ ದುರ್ಗಮ್ಮ, ಎಲ್ಲಾರನ್ನೂ ಕಾಪಾಡಮ್ಮ. ಎಲ್ಲ ದುಷ್ಟಶಕ್ತಿಗಳು ನಾಶವಾಗಿ ಎಲ್ಲ ಕಡೆ ಒಳ್ಳೆತನನ ಇರಲಿ, ಕಾಪಾಡಮ್ಮ. ನಿನ್ನ ಅನುಗ್ರಹ ನಮ್ಮೆಲ್ಲರ ಮೇಲೆ ಇರಬೇಕಮ್ಮ, ಕಾಪಾಡಮ್ಮ ನೀನೇ ತಾಯಿ. ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಮಸ್ತೇಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ, ಮಹಾಲಕ್ಷ್ಮೀ ನಮೋಸ್ತುತೆ. ಚಾಮುಂಡಿ ದೇವಿ ಚಾಮುಂಡಿ ವರವ ಕೊಡೆ ಚಾಮುಂಡಿ ವರವ ಕೊಡೆ, ವರವ ಕೊಡೆ ಚಾಮುಂಡಿ ವರವ ಕೊಡೆ, ಸೆರಗೊಡ್ಡಿ ಬೇಡುವೆನು ವರವ ಕೊಡೆ, ವರವ ಕೊಡೆ, ವರವ ಕೊಡೆ ಚಾಮುಂಡಿ ವರವ ಕೊಡೆ. ಒಲವಿಂದ ನೀನೆನಗೆ ವರ ನೀಡಿ ಸಲಹದಿರೆ, ಒಲವಿಂದ ನೀನೆನಗೆ ವರ ನೀಡಿ ಸಲಹದಿರೆ, ನಿನ್ನಾನೇನ ನಿನ್ನ ಪಾದ ಬಿಡೆ, ನಿನ್ನ ಪಾದ ಬಿಡೆ, ವರವ ಕೊಡೆ ಚಾಮುಂಡಿ ವರವ ಕೊಡೆ, ವರವ ಕೊಡೆ ಚಾಮುಂಡಿ ವರವ ಕೊಡೆ, ಸೆರಗೊಡ್ಡಿ ಬೇಡುವೆನು ವರವ ಕೊಡೆ, ವರವ ಕೊಡೆ, ವರವ ಕೊಡೆ ಚಾಮುಂಡಿ ವರವ ಕೊಡೆ. ಕುಂಕುಮವು ಅರಿಶಿನವು ಹೊಳೆವಂತ ಕರಿಮಣಿಯು, ಕುಂಕುಮವು ಅರಿಶಿನವು ಹೊಳೆವಂತ ಕರಿಮಣಿಯು, ಸ್ಥಿರವಾಗಿ ಇರುವಂತೆ ವರವ ಕೊಡೆ ವರವ ಕೊಡೆ, ಸೆರಗೊಡ್ಡಿ ಬೇಡುವೆನು ವರವ ಕೊಡೆ, ವರವ ಕೊಡೆ ಚಾಮುಂಡಿ ವರವ ಕೊಡೆ, ವರವ ಕೊಡೆ ಚಾಮುಂಡಿ ವರವ ಕೊಡೆ, ಸೆರಗೊಡ್ಡಿ ಬೇಡುವೆನು ವರವ ಕೊಡೆ ವರವ ಕೊಡೆ, ವರವ ಕೊಡೆ ಚಾಮುಂಡಿ ವರವ ಕೊಡೆ. ಅಮ್ಮ ದೇವಿ ಚಾಮುಂಡೇಶ್ವರಿ, ಎಲ್ಲರಿಗೂ ಒಳ್ಳೇದ್ ಮಾಡಮ್ಮ. ಈ ನವರಾತ್ರಿ ಹಬ್ಬದಾಗ ನಾಡ ದೇವತೆ ಚಾಮುಂಡೇಶ್ವರಿಯನ್ನ ಅಂಬಾರಿ ಒಳಗಿಟ್ಟ ಮೆರೆಸ್ತೇವಿ, ಮೆರವಣಿಗೆ ಮಾಡ್ತೇವಿ. ನಮ್ಮ ನಾಡಿಗೆ ಒಳ್ಳೇದಾಗ್ಲಿ, ಹಂಗ ಇಡೀ ದೇಶಕ್ಕೆ ಒಳ್ಳೇದಾಗುವಂಗ್ ಮಾಡಮ್ಮ ತಾಯಿ, ಎಲ್ಲಾರ್ಗು ಒಳ್ಳೇದ್ ಮಾಡಮ್ಮ. ವಾ ಹೌದು ಪರಕ್ಕ, ಮೈಸೂರಾಗ ಏನು ಚಂದ ಮಾಡ್ತಾರವ ಮೆರವಣಿಗೆ. ಆ ದೇವಿನ ನೋಡಾಕ ಯಾಡ ಕಣ್ಣು ಸಾಲದಿಲ್ಲ ನೋಡುವ. ಅಂಬಾರಿ ಒಳಗಿಟ್ಕೊಂಡು ಆಹಾ ಭಾರಿ ಇರ್ತೈತ್ವಾ ಮೈಸೂರಾಗ. ಮೂಲೆ ಕಲವ ಭಾರಿ ಚಂದ ಮಾಡ್ತಾರ. ಅದು ನಮ್ಮ ನಾಡಿನ ಪರಂಪರೆ. ಅದನ್ನು ನೋಡಾಕ ದೇಶ ವಿದೇಶಗಳಿಂದ ಜನ ಬರ್ತಾರ, ಅಷ್ಟು ಚಂದ ಮಾಡ್ತಾರ. ನಮ್ಮ ರಾಜರಂದ್ರ ನಮ್ಮ ಹೆಮ್ಮೆವ. ನಮ್ಮ ನಾಡೊಳಗ ಐತಂದ್ರ ನಾವು ಈ ಕರ್ನಾಟಕದೊಳಗ ಕನ್ನಡ ನಾಡೊಳಗ ಹುಟ್ಟಾಕ ಪುಣ್ಯ ಮಾಡೇವಂತ ಅನ್ಕೋಬೇಕು ನಾವು. ಹೂನ ಪರಕ್ಕ, ಹೌದು, ಪುಣ್ಯ ಮಾಡೇವ ನಾವ್ ಇಲ್ಲಿ ಹುಟ್ಟಾಕ.
ನಾನೊಂದು ಹಾಡು ಹಾಡ್ತೇನೆ ತಡ್ರಿವ ದೇವಿಗೆ.
ಏ ಹಾಡ ಜೇಕ ಹಾಡ.
ದೇವಿ ಮಂಗಲಂ ಮಹದೇವಿ ಮಂಗಲಂ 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 ದೇವಿ ಮಂಗಲಂ ದೇವಿ ಮಂಗಲಂ ಮಹದೇವಿ ಮಂಗಲಂ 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 ದೇವಿ ಮಂಗಲಂ.
ದೇವಿ ಮಂಗಲಂ ಮಹದೇವಿ ಮಂಗಲಂ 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 ದೇವಿ ಮಂಗಲಂ.
ಆರತಿಯ ಬೆಳಗಿರೆ ದೇವಿ ತಾಯಿಗೆ, ಆರತಿಯ ಬೆಳಗಿರೆ ದೇವಿ ತಾಯಿಗೆ, ಮಂಗಲಂ ಮಂಗಲಂ ದೇವಿ ಮಂಗಲಂ ದೇವಿ ಮಂಗಲಂ ಮಹದೇವಿ ಮಂಗಲಂ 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 ದೇವಿ ಮಂಗಲಂ.
ದೇವಿ ಮಂಗಲಂ ಮಹದೇವಿ ಮಂಗಲಂ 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 ದೇವಿ ಮಂಗಲಂ.
ನಂಬಿದ ಭಕ್ತರ ಕಾಯುವ ತಾಯಿಗೆ, ನಂಬಿದ ಭಕ್ತರ ಕಾಯುವ ತಾಯಿಗೆ, ಮಂಗಲಂ ಮಂಗಲಂ ದೇವಿ ಮಂಗಲಂ ದೇವಿ ಮಂಗಲಂ ಮಹದೇವಿ ಮಂಗಲಂ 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 ದೇವಿ ಮಂಗಲಂ.
ದೇವಿ ಮಂಗಲಂ ಮಹದೇವಿ ಮಂಗಲಂ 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 ದೇವಿ ಮಂಗಲಂ.
ದೇವಿ ಮಂಗಲಂ ಮಹದೇವಿ ಮಂಗಲಂ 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 ದೇವಿ ಮಂಗಲಂ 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 ದೇವಿ ಮಂಗಲಂ. ಅಮ್ಮ ದುರ್ಗಮ್ಮ ಕಾಪಾಡಮ್ಮ, ಎಲ್ಲಾರ್ಗೂ ಒಳ್ಳೇದ್ ಮಾಡಮ್ಮ.
ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಂಟ, ಕೂಷ್ಮಾಂಡ, ಸ್ಕಂದಮಾತ, ಕಾತ್ಯಾಯಿನಿ, ಕಾಳರಾತ್ರಿ, ಮಹಾಗೌರಿ, ಸಿದ್ಧಿಧಾತ್ರಿ, ಚಾಮುಂಡೇಶ್ವರಿ, ದುರ್ಗಮ್ಮ, ಪಾರ್ವತಿ ಎಲ್ಲವೂ ನಿನ್ನ ಅವತಾರಗಳಮ್ಮ. ನೀನು ಎಲ್ಲರಿಗೂ ಒಳ್ಳೇದು ಮಾಡಾಕಂತ ಹೇಳಿ ಈ ಅವತಾರಗಳನ್ನು ಎತ್ತಿದಿ. ನಮ್ಮ ಜಗದ ಉದ್ಧಾರಕ್ಕಾಗಿ ನೀನು ಇಷ್ಟೆಲ್ಲ ಅವತಾರಗಳನ್ನೆತ್ತಿ ನಮ್ಮನ್ನು ಹರಸುವಂಗೆ ಮಾಡಿದಮ್ಮ. ಕಾಪಾಡಮ್ಮ, ಎಲ್ಲರಿಗೂ ಒಳ್ಳೇದು ಮಾಡಮ್ಮ. ನಾಡಿನ ಸಮಸ್ತ ಜನತೆಗೆ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಂಗೆ ನಮ್ಮ ಚಾನಲ್ ಯಾರ್ಯಾರು ನೋಡಾತಿರಲ್ಲ ಎಲ್ಲರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು, ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮಗ ಆ ದೇವಿ ಎಲ್ಲವನ್ನ ಕರುಣಿಸಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಬೇಡ್ಕೋತೇವೆ ನಾವು.
ಹಂಗೆ ಈ ನವರಾತ್ರಿ ಹಬ್ಬದ ಶುಭ ಸಂದರ್ಭದೊಳಗೆ ನಮ್ಮ ಚಾನಲಿಗೆ ಇಪ್ಪತ್ತೈದು ಸಾವಿರ ಜನ ಸಬ್ಸ್ಕ್ರೈಬರ್ ಆಗಿರಿ. ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ನಮ್ಮ ಚಾನೆಲ್ ಪರವಾಗಿ ನಿಮಗೆಲ್ಲರಿಗೂ ಧನ್ಯವಾದಗಳು. ನಿಮಗೆ ಹೆಂಗೆ ಧನ್ಯವಾದಗಳು ಹೇಳಿ ಹೇಳಿದ್ರು ನನಗೆ ಸಮಾಧಾನ ಆಗೋದಿಲ್ಲ, ಅಷ್ಟು ಪ್ರೀತಿ ತೋರಿಸಿರಿ. ನಾ ಯಾವ ವಿಡಿಯೋ ಹಾಕಿದ್ರು ಎಲ್ಲರೂ ಚಂದ ಐತಿ, ಚಲೋ ಮಾಡಾತೀರಿ, ಚಲೋ ತೆಗೆ ಮಾಡ್ರಿ ಅಂತ ಹೇಳಿ ನನಗೆ ಪ್ರೋತ್ಸಾಹ ನೀಡಿರಿ. ಹಂಗೆ ನಾ ಏನಾರ ತಪ್ಪು ಮಾಡಿದ್ದೆ ಅಂದ್ರೆ ಆ ತಪ್ಪನ್ನು ಹೇಳಿರಿ ನೀವು, ಹಂಗೆ ಮಾಡಬೇಡ್ರಿ, ಹಿಂಗೆ ಮಾಡ್ರಿ ಅಂತ ಹೇಳಿ. ಸೊ ಎಲ್ಲರಿಗೂ thank you so much.
ಹಂಗೆ ನೀವೆಲ್ಲರೂ ಪ್ರತಿಯೊಂದು ವಿಡಿಯೋಕ್ಕೂ ಕಮೆಂಟ್ ಮಾಡಿದಾಗೂ ನನಗೆ ಭಾಳ ಖುಷಿ ಆಕೈತ್ರಿ, ನಮ್ಮ ವಿಡಿಯೋ ನೋಡಿ ನಮಗೋಸ್ಕರ ಕಮೆಂಟ್ ಮಾಡ್ತಾರಲ್ಲ ಅಂತೇಳಿ. ಹಾಗಾಗಿ ನಿಮಗೆ thank you so much ರೀ. ಎಷ್ಟು thanks ಹೇಳಿದ್ರು ಸಾಲಂಗಿಲ್ಲ. Thank you, thank you, thank you. ನಿಮ್ಮ ಪ್ರೀತಿ ಪ್ರೋತ್ಸಾಹ ಯಾವಾಗಿರ್ಲೂ ಹಿಂಗೆ ಇರಲ್ರಿ. ನನಗೆ ಕಮೆಂಟ್ ಮೂಲಕ ನೀವು ತಿಳಿಸ್ತಿರ್ತೀರಲ್ಲ, ವಿಡಿಯೋ ಚಂದ ಚಲೋ ಆಗೈತ್ರಿ, ವಿಡಿಯೋ ಚಂದ ಆಗೈತಿ, ಮಸ್ತ್ ಮಾಡ್ತೀರಿ ಅಂತೆಲ್ಲ ಹೇಳಿದಾಗೆಲ್ಲ ನಂಗೆ ಭಾಳ ಖುಷಿ ಆಕಿರ್ತಿ ಆಕಿರ್ತೈತ್ರಿ. ಅದಕ್ಕೆ ನಾನು ಒಬ್ಬರು ಕಮೆಂಟ್ ಬಿಡೋದಿಲ್ಲ, ಪ್ರತಿಯೊಬ್ಬರು ಕಮೆಂಟಿಗೂ ರಿಪ್ಲೈ ಮಾಡೋಕೆ ಪ್ರಯತ್ನ ಮಾಡ್ತೀನಿ ರೀ, ಮಾಡಿರ್ತೀನಿ. ನಂಗೆ ಜಗ ಖುಷಿ ಆಕೈತ್ರಿ ನೀವು ಇಷ್ಟೆಲ್ಲ ಪ್ರೀತಿ ತೋರ್ಸೋದಕ್ಕೆ.
ನಮ್ಮ ಎಲ್ಲ ವಿಡಿಯೋಗಳನ್ನು ನೋಡಿ ನಮಗೆ ಪ್ರೋತ್ಸಾಹ ಕೊಟ್ಟಿದ್ದಕ್ಕೆ, ಸಬ್ಸ್ಕ್ರೈಬ್ ಮಾಡಿದ್ದಕ್ಕೆ, ಹಾಗೆ ಹಂಗೆ ನಾ ಹಾಕು ವಿಡಿಯೋಸ್ನೆಲ್ಲ ಲೈಕ್ ಮಾಡೋದಕ್ಕೆ, ಕಮೆಂಟ್ ಮಾಡೋದಕ್ಕೆ ನಿಮಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ರೀ.
ಈ ನವರಾತ್ರಿ ಹಬ್ಬ ನಿಮಗೆಲ್ಲರಿಗೂ ಖುಷಿ ಕೊಡಲಿ, ನೀವು ಅಂದ್ಕೊಂಡಿದ್ದ ಕೆಲಸಗಳೆಲ್ಲ ಆಗಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ನಾವು ಪ್ರಾರ್ಥನೆ ಮಾಡ್ತೇವ್ರಿ ದೇವಿ ಹತ್ರ.
ಎಲ್ಲರಿಗೂ ನವರಾತ್ರಿ ಹಬ್ಬದ, ಬನ್ನಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬನ್ನಿ ಕೊಟ್ಟ ಬಂಗಾರದಂಗಿರೋಣ್ರಿ ನಾವು ನೀವು. ಹಿಂಗೆ ಸಪೋರ್ಟ್ ಮಾಡ್ಕೊಂತ ಇರ್ರಿ. ನನಗೆ ಕಮೆಂಟ್ ಮೂಲಕ ನಿಮ್ಮ ಪ್ರ- ಪ್ರೋತ್ಸಾಹವನ್ನು, ಸಪೋರ್ಟನ್ನು ತೋರಿಸ್ಕೊಂತ ಇರ್ರಿ. Thank you so much. ಧನ್ಯವಾದಗಳು. ನವರಾತ್ರಿ ಹಬ್ಬದ ಶುಭಾಶಯಗಳು.
ನವರಾತ್ರಿ ಹಬ್ಬದ ಶುಭಾಶಯಗಳು.